ಎಲ್ರಿಗೂ ನಮಸ್ತೆ, welcome back to Paarijaata Kannada YouTube channel. ಇವತ್ತು ನಾನು ಈ ವಿಡಿಯೋದಲ್ಲಿ ನಾನು ಯಾವ ಥರ apple milk shake ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಈ apple milk shake ನೀವು ಒಂದು ಸಲನಾದರೂ ಮನೇಲಿ ಟ್ರೈ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಮಾಡೋದು ಕೂಡ ಬೇಗ ಆಗ್ಬಿಡುತ್ತೆ, ಒಂದು 5 ನಿಮಿಷದಲ್ಲಿ ಆಗೋಗ್ಬಿಡುತ್ತೆ. ತುಂಬ ಚೆನ್ನಾಗಿ ಕೂಡ ಇರುತ್ತೆ, ಆಮೇಲೆ ಹೆಲ್ದಿಯಾಗಿ ಕೂಡ ಇರುತ್ತೆ.
ಮಿಲ್ಕ್ ಶೇಕ್ ಮಾಡೋಕ್ಕೆ 2 ಆ್ಯಪಲ್ನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ 8 ಬಾದಾಮಿನ ಒಂದು 3 ಅವರ್ ನೆನೆಸಿಟ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಸಕ್ಕರೆ ಬೇಕಾಗುತ್ತೆ, ಒಂದು ಸ್ವಲ್ಪ ನೀರು. ಈ ಹಾಲನ್ನ ಮೊದಲು ಕಾಯಿಸಿದ್ದೀನಿ, ಆಮೇಲೆ ಇವಾಗ ತಣ್ಣಗಾಗಿದೆ, ಪೂರ್ತಿಯಾಗಿ ತಣ್ಣಗಾಗಿದೆ. ನಿಮ್ಗೆ ಇನ್ನೂ ಕೋಲ್ಡ್ ಬೇಕಂದರೆ ಹಾಲನ್ನ ಒಂದು ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಟ್ಕೋಬೋದು, ಆವಾಗ ಇನ್ನೂ ಕೋಲ್ಡ್ ಆಗಿರುತ್ತೆ ಮಿಲ್ಕ್ ಶೇಕು.
ಇವಾಗ ಮೊದಲು ಆ್ಯಪಲ್ಲು ಮತ್ತು ನೆನೆಸಿಟ್ಟಿರೋ ಬಾದಾಮಿ ಇರುತ್ತಲ್ವ, ಅದೆಲ್ಲ ಮೊದಲು ಇವೆರಡನ್ನ ಮಿಕ್ಸಿ ಮಾಡ್ಕೋಣ. ಅದಾದಮೇಲೆ ಬೇರೆದೆಲ್ಲ ಹಾಕ್ಬಿಟ್ಟು ಮಿಕ್ಸಿ ಮಾಡೋಣ. ಪೂರ್ತಿಯಾಗಿ ಎಲ್ಲ ಬಾದಾಮಿ ಕೂಡ ಇವಾಗಲೇ ಹಾಕಿಬಿಡ್ತಾ ಇದ್ದೀನಿ. 8 ನೆನೆಸಿಟ್ಕೊಂಡಿರೋ ಬಾದಾಮಿ ಇವಾಗಲೇ ಹಾಕ್ತಾ ಇದ್ದೀನಿ. ಆಮೇಲೆ ಒಂದು ಸ್ವಲ್ಪ ನೀರು. ಇವಾಗ ಇದೆಲ್ಲ ಮಿಕ್ಸಿ ಮಾಡ್ಕೊಂಡು ಬಿಡೋಣ.
ಇವಾಗ ಬಾದಾಮಿ ಮತ್ತು ಆ್ಯಪಲ್ಲು ಮಿಕ್ಸಿ ಹಾಕ್ಕೊತಾ ಇದ್ದೀವಲ್ವ, ಇದ್ರೊಳಗೇನೆ ಹಾಲು ಮತ್ತು ಸಕ್ಕರೆ ಆಮೇಲೆ ಐಸ್ ಕ್ಯೂಬ್ ಹಾಕ್ಬಿಟ್ಟು ಒಂದೇ ಸಲ ಮಿಕ್ಸಿ ಮಾಡ್ಕೊಂಬಿಡ್ಬೋದು. ಆದರೆ ಅದೇನೆಂದರೆ ಆ್ಯಪಲ್ ಪೀಸ್ಗಳೆಲ್ಲ ಒಂದು ಸ್ವಲ್ಪ ಜಾಸ್ತಿನೇ ಉಳಿದಿರುತ್ತೆ. ಅದಕ್ಕೆ ನಾನು ಇದನ್ನೊಂದು ಸ್ವಲ್ಪ ರಫ್ ಆಗಿರೋ ಥರ ಮಿಕ್ಸಿ ಮಾಡ್ಕೊಂಡ್ಬಿಟ್ಟು ಇನ್ನೊಂದು ಸಲ ಹಾಲು ಮತ್ತು ಸಕ್ಕರೆ ಹಾಕ್ಬಿಟ್ಟು ಇನ್ನೊಂದು ಸಲ ಮಿಕ್ಸಿ ಮಾಡ್ಕೊತೀನಿ. ಆವಾಗ ಆ್ಯಪಲ್ ಚಿಕ್ಕ ಚಿಕ್ಕ ಪೀಸ್ ಇರುತ್ತೆ, ಅದು ಬಾಯಲ್ಲೂ ಸಿಗುತ್ತೆ, ಆಮೇಲೆ ಚೆನ್ನಾಗಿ ಕೂಡ ಇರುತ್ತೆ.
ಇವಾಗ ಆವಾಗಲೇ ಬಾದಾಮಿ ಮತ್ತು ಆ್ಯಪಲ್ಲು ಮಿಕ್ಸಿ ಮಾಡ್ಕೊಂಡ್ವಲ್ಲ, ಅದಕ್ಕೇ ಒಂದು ಸ್ವಲ್ಪ ಐಸ್ ಕ್ಯೂಬು, ಆಮೇಲೆ ಹಾಲು, ಸಕ್ಕರೆ ಎಲ್ಲ ಹಾಕ್ಬಿಟ್ಟು ಮಿಕ್ಸಿ ಮಾಡಿಬಿಟ್ರೆ ರೆಡಿಯಾಗಿ ಹೋಗುತ್ತೆ. ನಾನು ಒಂದು ದೊಡ್ಡ ಲೋಟದಲ್ಲಿ ದೊಡ್ಡ ಗ್ಲಾಸಲ್ಲಿ ಹಾಲು ತೊಗೊಂಡಿದ್ನಲ್ವ, ಅದರಲ್ಲಿ ಒಂದು ಸ್ವಲ್ಪನೇ ಮಿಕ್ಕಿದೆ, ಉಳಿದಿರೋದೆಲ್ಲ ಹಾಕಿದ್ದೀನಿ. ಆಮೇಲೆ ಒಂದು 4 ಸ್ಪೂನು ಸಕ್ಕರೆ ಹಾಕಿದ್ದೀನಿ. ನಿಮ್ಗೆ ಎಷ್ಟು ಸ್ವೀಟ್ ಬೇಕು ಅಂತ ನೋಡ್ಕೊಂಡ್ಬಿಟ್ಟು ಸಕ್ಕರೆ ಹಾಕ್ಕೊಳ್ಳಿ. ನಾನು 4 ಸ್ಪೂನ್ ಹಾಕಿದ್ದೀನಿ. ನಾನು ಇವಾಗ 2 ಆ್ಯಪಲ್ ಹಾಕಿರೋದ್ರಿಂದ ಇಬ್ರಿಗಾಗುತ್ತೆ ಇದು ಮಿಲ್ಕ್ ಶೇಕು. ಒಂದು ಆ್ಯಪಲ್ಲಿಂದ ಒಬ್ರಿಗೆ ಆಗೋಗ್ಬಿಡುತ್ತೆ ಆರಾಮಾಗಿ. ಇನ್ನೂ ಜಾಸ್ತಿ ಗಟ್ಟಿಯಾಗಿ ಬೇಕು ಅಂದರೆ ಒಂದು ಸ್ವಲ್ಪ ಜಾಸ್ತಿನೇ ಆ್ಯಪಲ್ ಹಾಕ್ಕೋಬೇಕು. ಇವಾಗ ಇದನ್ನು ಕೂಡ ಮಿಕ್ಸಿ ಮಾಡ್ಕೊತಾ ಇದ್ದೀನಿ.
ಇವಾಗ ಮಿಕ್ಸಿ ಆಯಿತು. ಇವಾಗ ಈ ಥರ ಕಾಣಿಸ್ತಾ ಇದೆ. ಇವಾಗ ಲೋಟಕ್ಕೆ ಹಾಕೊಳ್ಳೋಣ. ನೋಡ್ಬೋದು ಯಾವ ಥರ ಕಾಣಿಸ್ತಾ ಇದೆ ಅಂತ. ತುಂಬ ಚೆನ್ನಾಗಾಗಿತ್ತು. ಆಮೇಲೆ ಇದಕ್ಕೆ ನೀವು ಬೇಕಾದರೆ ಜೇನುತುಪ್ಪ ಇಲ್ಲಾಂದರೆ ಡೇಟ್ಸ್ ಬರುತ್ತಲ್ವ, ಅದು ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಅದು ಕೂಡ. Apple milk shake ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.